ನಿದ್ದೆಗೊಂದು ಕತೆ ಹೇಳ. ತುಂಬ ದಿನ ಆಗೋಗಿತ್ತು, ಮತ್ತೆ ಇವತ್ತೊಂದು ಕತೆ ಹೇಳೋಣ ಅಂತ. ಪಾಪು ಕೇಳ್ತಾ ಇದ್ದಾಳೆ, ಅವಳಿಗೋಸ್ಕರ ಒಂದು ಕತೆ, ನಿದ್ದೆಗೋಸ್ಕರ ಒಂದು ಕತೆ. ನಾವು ಚಿಕ್ಕವರಾಗಿದ್ದಾಗ ನಮಗೊಂದು ಪಾಠ ಇತ್ತು, ಅದನ್ನೇ ನಿಂಗೆ ಕತೆ ಥರ ಹೇಳ್ತೀನಿ, ಸರಿನಾ?
ಸರಿ.
ಒಂದು ಊರಲ್ಲಿ, ಒಂದು ಪುಟ್ಟ ಊರದು ಆ್ಯಕ್ಚುಲಾಗಿ. ಆ ಊರಲ್ಲಿ ಒಂದು ದೇವಸ್ಥಾನ ಇರುತ್ತೆ.
ಊರ ಹೆಸರೇನು?
ಊರ ಹೆಸರು ಯಾವುದೋ ಒಂದು ಊರು, ಸೋಂಪುರ ಅಂತ ಒಂದು ಊರು.
ಸರಿ, ಅದು ಊರು.
ಅದೊಂದು ಊರು. ಅಲ್ಲಿ ಅತ್ಯಂತ ಹಳೇ ದೇವಸ್ಥಾನ ಇರುತ್ತೆ, ತುಂಬ ಹಳೇ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಒಬ್ಬ ಅರ್ಚಕರು ಪ್ರತಿದಿನ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ, ಸಂಧ್ಯಾ ವಂದನೆ ಮಾಡಿ, ಗುಡಿಗೆ ಹೋಗಿ ಅಲ್ಲೆಲ್ಲ ಕ್ಲೀನ್ ಮಾಡಿ, ಶುದ್ಧ ಮಾಡಿ, ಅಭಿಷೇಕ ಮಾಡಿ, ಮನೆಯಿಂದಾನೇ ದಿನಾಗಲೂ ಪ್ರಸಾದ ಮನೆಯಿಂದಾನೇ ಮಾಡಿಕೊಂಡು, ಮನೆಯಿಂದ ಹೇಗೆ ಮಾಡ್ಕೊಂಡು ಹೋಗೋರು?
ಗುಡಿಗೋಗಿ ಮಾಡಿ, ಗುಡಿಗೋಗಿ, ಎಲ್ಲ
ಶುದ್ಧವಾಗಿ ಮಡಿಯಿಂದ ಮಾಡ್ಕೊಂಡು ಹೋಗೋರು. ಮಡಿ ಅಂದರೆ ಶುದ್ಧವಾಗಿರೋದು. ಒಳ್ಳೆ ಒದ್ದೆ ಬಟ್ಟೆ ಉಟ್ಕೊಂಡು ನೀಟಾಗಿ ಒಂದು ದೇವರ ಸ್ಮರಣೆ ಮಾಡ್ತಾ, ದೇವರ ಹೆಸರು ಹೇಳ್ಕೊಂಡು ಜಪ ಮಾಡ್ತಾ ಪ್ರಸಾದವನ್ನು ಮಾಡ್ತಾಯಿದ್ರು. ಆ ಪ್ರಸಾದವನ್ನು ಇವ್ರು ಹೋಗಬೇಕಾದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತೊಗೊಂಡೋಗಿ ದೇವರಿಗೆ ಎಲ್ಲ ಪೂಜೆ ಮಾಮೂಲಿಯಾಗಿ ಅರಿಶಿನ, ಕುಂಕುಮ, ಹೂವು ಎಲ್ಲ ಅಲಂಕಾರ ಮಾಡಿ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಡ್ರೈ ಫ್ರೂಟ್ಸು, ಬಾಳೆಹಣ್ಣು.
ಎಲ್ಲ ಮಾಡಿ. ನೀ ಮಾಡಲ್ಲ ಹಂಗ? ನೀ ಮಾಡಲ್ಲ ಹಂಗ?
ನಾ ಮಾಡ್ತೀನಲ್ವ ಹಾಗೆ ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಹಣ್ಣುಗಳು ಎಲ್ಲ ಹಾಕಿ
ಏ ಬಾ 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 ಬಾ.
ಪಂಚಾಮೃತ ಮಾಡಿ ಅದನ್ನು ದೇವರಿಗೆ ಮುಂದೆ ಇಟ್ಟು ಅಭಿಷೇಕ ಮಾಡಿದ್ದಾದಮೇಲೆ ಮನೆಯಿಂದ ಡೈಲಿ ತಗೊಂಡು ಡೈಲಿ ದೇವ್ರ ಪ್ರಸಾದ ತಗೊಂಡು ಹೋಗ್ತಿದ್ದಲ್ಲ.
ಓ, ದೇವ್ರಿಗೆ ಇಡ್ತೀರಾ ನೀವು? ಮಾರಿಟ್ಬಿಟ್ಟು ಮಾರಿಟ್ಬಿಟ್ಟು ಮತ್ತೆ ಇದು ಅಲ್ಲಿ ದೇವ್ರ ಮುಂದೆ ಇಟ್ಟು ಮತ್ತೆ ತೆಗೆದು ಎಲ್ಲರಿಗೂ ಕೊಡ್ತೀರಾ?
ಹೌದು, ಇದು ಕೇಳಿಸ್ಕೊ. ಹೌದು, ದೇವ್ರಿಗೆ ನೈವೇದ್ಯ ಮಾಡಿ ಅದನ್ನು ದೇವ್ರ ಮುಂದೆ ಇಟ್ಟು ದೇವ್ರಿಗೆ ತೋರಿಸಿ ಆಮೇಲೆ ಅದನ್ನು ಎಲ್ರಿಗೂ ಹಂಚೋದು, ಸರಿನಾ?
ಯಾರಾದ್ರೂ ಗುಡಿಗೆ ಬಂದ ಹಂಚ.
ಗುಡಿಗೆ ಬಂದರೆ ಹಂಚೋದು.
ನೀನ್ ಮಾಡಲ್ಲ ಹಂಗ? ನೀನ್ ಹೋಗ್ತಾ ಇದೆಯಲ್ಲ.
ಹಾಂ, ನಾನು ಹೆಂಗೆ ಮಾಡ್ತೀನೋ ಹಾಗೆ ಕೇಳಿಸ್ಕೊ.
ನೀನು
ನೀನು ಮಾತಾಡ್ತಿದ್ರೆ ಕತೆ ಎಳೆ ಮುಂದಕ್ಕೆ ಹೋಗಲ್ಲ, ಸರಿನಾ? ಸೊ ಇಲ್ಲೇನು ಮಾಡ್ತಾರೆ ಅಂದರೆ, ಇವ್ರು ಈ ಥರ ದಿನಾ ಪ್ರಸಾದನ ತೊಗೊಂಡೋಗಿ ಒಳ್ಳೆ ಮಡಿಯಲ್ಲಿ ತೆಗೆದುಕೊಂಡು ಹೋಗಿ ದೇವ್ರಿಗಿಟ್ಟು ನೈವೇದ್ಯ ಮಾಡಿಕೊಂಡು ಮನೆಗೆ ಬರ್ತಾ ಇರ್ತಾರೆ. ಆ ಪುರೋಹಿತರ ಹೆಸರು ಬಂದು ರಾಜು ಅಂತ, ಸರಿನಾ?
ಹ್ಮ್.
ಅವ್ರೇನು ಮಾಡ್ತಾರೆ ಅಂದರೆ, ಒಂದು ಸಲ ಏನು ಮಾಡ್ತಾರೆ ಅಂದರೆ, ಅವ್ರಿಗೊಂದು ಹೆಣ್ಣು ಮಗು ಇರುತ್ತೆ.
ಹ್ಮ್.
ಒಂದಿನ ಅವ್ರಿಗೆ ಯಾವುದೋ ಅರ್ಜೆಂಟ್ ಕೆಲಸ ಬರುತ್ತೆ. ಪ್ರತಿದಿನ ಇವರೇ ಹೋಗಿ ಪೂಜೆ ಮಾಡಿ ಅಭ್ಯಾಸ.
ಹ್ಮ್.
ಮಗು ಕೂಡ ಸ್ವಲ್ಪ ದೊಡ್ಡವಳಾಗಿರ್ತಾಳೆ. ಆ ಮಗುಗೆ ಹೇಳಿಬಿಟ್ಟು, ಆ ಮಗು ಹೆಸರು ಬಂದ್ಬಿಟ್ಟು ರಾಣಿ ಅಂತ. ಅಲ್ಲ, ಮಗು ಹೆಸರು ರಾಣಿ ಅಲ್ಲ, ಪಿಂಕಿ ಗಿಂಕಿ ಎಲ್ಲ ಪೂಜೆ ಮಾಡೋದು, ಸೌಮ್ಯ ಅಂತ.
ಪಿಂಕಿ.
ಆ ಮಗು ಹೆಸರೇನೋ ಸೌಮ್ಯ.
ಸೋಮ್ಯ.
ಇದೊಂದು ಕತೆ ಅಷ್ಟೇ ಇದು, ಆಯಿತಾ? ಸೌಮ್ಯ ಅನ್ನೋ ಮಗುನ ಅವರಪ್ಪ ರಾಜು ಕರೆದ್ಬಿಟ್ಟು, ನೋಡಮ್ಮ ಪುಟ್ಟ, ನಾಳೆ ಬೆಳಗ್ಗೆ ನಾನು ಬೇರೆ ಊರಿಗೆ ಹೋಗಬೇಕು, ಪೂಜೆ ಐಟಮ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಇಲ್ಲಿ ಸಿಗಲ್ಲ, ನೀನು ಹೇಗೂ ದೊಡ್ಡೋಳಾಗಿದೆಯಲ್ವಾ, ನೀನು ಹೋಗಿ ಪೂಜೆ ಮಾಡ್ಬೋದು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀನು ಪೂಜೆ ಮಾಡಿಬಿಟ್ಟು ದೇವ್ರ ಮಾಡ್ಬೋದು.
ಗರ್ಲ್ಸು ಮಾಡ್ಬೋದಾ?
ಆದರೆ ಅದಕ್ಕೆ ಕೆಲವು ಲಿಮಿಟ್ಸ್ ಇರುತ್ತೆ. ಅವಳು ಇನ್ನೂ ಪುಟ್ಟ ಪಾಪ ಅಲ್ಲ, ಚಿಕ್ಕ ಮಗು ಅಲ್ವಾ, ಅದಕ್ಕೆ ಕಳಿಸಿದ್ದಾರೆ, ಸರಿನಾ? ಚಿಕ್ಕ ಮಗು ಆಗಿರೋದ್ರಿಂದ ಹೋಗಿ, ಮಕ್ಕಳು ದೇವ್ರಿಗೆ ಸಮಾನ, ಸೊ ಅದಕ್ಕೆ ಹೋಗಿ ಪೂಜೆ ಮಾಡ್ಕೊಂಬ ಅಮ್ಮ ಅಂತ ಹೇಳ್ತಾರೆ. ಈ ಮಗು ಏನು ಮಾಡುತ್ತೆ ಅಂತಂದರೆ, ಪಾಪು ಸೌಮ್ಯ, ಆ ಮಗು ಸೀದಾ ತಗೊಂಡೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತಾಳೆ. ಮಾಮೂಲಿಯಾಗಿ ಅಪ್ಪ ಹೇಗೆ ಮಾಡ್ತಾರೋ ನೋಡ್ಕೊಂಡಿರ್ತಾಳಲ್ವ, ಪುಟ್ಟ ಮಗುವಿಂದ ನೋಡಿರ್ತಾಳಲ್ವ, ಹಾಗೆ ಪೂಜೆ ಮಾಡಿಕೊಂಡು ಬರ್ತಾಳೆ. ಹೀಗೆ ಮಾಡ್ಕೊಂಡಿರ್ಬೇಕಾದ್ರೆ ಅವರಪ್ಪಂಗೆ ಕಾನ್ಫಿಡೆನ್ಸ್ ಬರುತ್ತೆ, ಓ ನನ್ನ ಮಗಳು ನಾನು ಇಲ್ಲ ಅಂದರೂ ಕೂಡ ಪೂಜೆ ಮಾಡಿಕೊಂಡು ಬರ್ತಾಳೆ ಅಂತ. ಇಲ್ಲೇನಾಗುತ್ತೆ, ಒಂದಿನ ಏನಾಗುತ್ತೆ ಅಂತಂದರೆ, ಈ ಮಗು ಪೂಜೆ ಮಾಡಿಬಿಟ್ಟು ಮನೆಗೆ ಪ್ರಸಾದ ತೆಗೆದುಕೊಂಡು ಬರಬೇಕು. ಇವಳು ಯಾವಾಗೂ ತಗೊಂಡು ಬರೋದೇ ಇಲ್ಲ. ಈ ಮಗು ಏನು ಮಾಡೋದಕ್ಕೂ ಅಲ್ಲಿ ನೈವೇದ್ಯ ಮಾಡಿದ್ಮೇಲೆ ಹಂಚೋದಕ್ಕೆ ಪ್ರಸಾದ ತರಬೇಕಲ್ಲ, ಪ್ರಸಾದ ತಗೊಂಡೇ ಬರೋದಿಲ್ಲ. ಇವರು ಒಂದಿನ ಇವರಪ್ಪ ಹೋದವರು, ಸರಿ ಬಿಡು ಇವತ್ತು ನಾನು ಹೋಗೋದು ಬೇಡ, ನನಗೆ ಆ ಕೆಲಸ ಏನೋ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟು ಸಡನ್ನಾಗಿ ದೇವಸ್ಥಾನ ಕುಡಿಗೆ ಬಂದ್ಬಿಡ್ತಾರೆ. ಬಂದರೆ ಈ ಮಗು ಏನು ಮಾಡ್ತಾಳೆ ಅಂದರೆ, ಪೂಜೆ ಎಲ್ಲ ಮಾಡಿಬಿಟ್ಟಿರ್ತಾಳೆ, ಬಾಗಿಲು ಹಾಕೊಂಡು ನೈವೇದ್ಯ ಮಾಡ್ಬೇಕಾದ್ರೆ ಬಾಗಿಲು ಹಾಕ್ತಾರೆ, ಅಡ್ಡ ಏನಾದರೂ ಇಡ್ತಾರೆ, ಇಲ್ಲ ಕಣ್ಣು ಮುಚ್ಕೊ ಅಂತ ಹೇಳ್ತಾರೆ. ಈ ಮಗು ಏನು ಮಾಡುತ್ತೆ, ಬಾಗಿಲು ಹಾಕ್ಬಿಟ್ಟು ನೈವೇದ್ಯ ಮಾಡಿದೆ ಅಂದ್ಬಿಟ್ಟು ವಾಪಸ್ ಬಂದ್ಬಿಡ್ತಾಳೆ. ಬಂದು ಈಚೆ ಬಂದು ಹೊರಡ್ತಾ ಇರ್ತಾಳೆ. ಅವ್ರ ಅಪ್ಪ ವಾಪಸ್ ಬರೋಷ್ಟೊತ್ತಿಗೆ ಸ್ವಲ್ಪ ಭಯ ಬಿದ್ದುಬಿಡ್ತಾಳೆ, ಗಾಬರಿ ಆಗ್ತಾಳೆ.
ಏನಕ್ಕೆ?
ಕೇಳಿಸ್ಕೊ ಪೂರ್ತಿ.
ಅದಕ್ಕೆ ಅದು ಪ್ರಸಾದ ತಂದಿಲ್ಲ, ಅದಕ್ಕೆ ಅರಪ್ಪ ಬೈತಾರೆ.
ಇರು, ಪ್ರಸಾದ ಏನಾಯಿತು, ಪ್ರಸಾದ ತರ್ತಾ ಇಲ್ಲ, ಎಲ್ಲ ಏನಾಯ್ತು ಗೊತ್ತಿಲ್ಲ. ಇವರಪ್ಪ ಪ್ರಸಾದ ಎಲ್ಲಿ ಪುಟ್ಟ ಸೌಮ್ಯ ಅಂತ ಕೇಳಿದ್ರೆ, ಈ ಸೌಮ್ಯ ಏನು ಮಾಡ್ತಾಳೆ ಅಂದರೆ, ಅಪ್ಪ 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 ಮಾಮಿ ತಿಂದಾಕ್ಬಿಟ್ರು ಅಂತ ಹೇಳ್ತಾಳೆ. <laughs> ಏನು ಮಾಡ್ತಾಳೆ?
ಮಾಮ ತಿಂದಾಕ್ಬಿಟ್ರು ಅಂತಾರೆ.
ಮಾಮಿ ತಿಂದ್ಬಿಟ್ರಪ್ಪ ಅಂತ ಹೇಳ್ತಾಳೆ. ಇರೋ ಪ್ರಸಾದ ಎಲ್ಲ ಮಾಮಿ ತಿಂದಾಕ್ಬಿಟ್ರು ಅಂತ. ಅವರಪ್ಪಂಗೆ ಆಶ್ಚರ್ಯ ಆಗುತ್ತೆ, ಜೊತೆಗೆ ಗಾಬರಿ ಆಗುತ್ತೆ, ಸ್ವಲ್ಪ ಭಯನೂ ಬರುತ್ತೆ. ಯಾರಿಗೆ? ರಾಜುಗೆ. ನನ್ನ ಮಗಳು ಯಾಕೆ ಹೀಗೆ ಹೇಳ್ತಿದ್ದಾಳೆ, ಪ್ರಸಾದ ದೇವ್ರು ಹೆಂಗೆ ಬಂದು ತಿನ್ನೋದಕ್ಕೆ ಸಾಧ್ಯ? ದೇವ್ರು ಬಂದು ಮಾಮಿ ಪ್ರಸಾದ ತಿನ್ನೋಕ್ಕಾಗತ್ತಾ?
ಆಗಲ್ಲ.
ಈಗ ನಾವಿಷ್ಟು ದಿನ ಇಟ್ಟಿದ್ದೀವಲ್ವಾ, ಮಾಮಿ ಬಂದು ಪ್ರಸಾದ ತಿನ್ನಲ್ಲ. ನಾವು ಮಾಮಿಗೆ ನೈವೇದ್ಯ ಮಾಡ್ತೀವಿ, ಮಾಮಿಗೆ ನೈವೇದ್ಯ ಮಾಡಿದ್ಮೇಲೆ ದೇವ್ರು ತಿಂದರು ಅಂತ ಅಂದ್ಕೊಂಡು ನಾವು ತಗೊಳ್ತೀವಿ ಅಷ್ಟೇ ಅಲ್ವಾ?
ಅಷ್ಟೇ.
ಇಲ್ಲಿ ಈ
ಇಲ್ಲ ಅಂದ್ರೆ ಎಲ್ಲ ಹಂಚ್ಬಿಟ್ಟಿವಿ ಅಂತ ಹೇಳೋದಷ್ಟೇ.
ಅಷ್ಟೇ ಅದು ಹೇಳ್ಬೇಕು. ಇವಳೇನು ಹೇಳಿದ್ಲು, ಮಾಮಿನೇ ಬಂದು ತಿಂದ್ರು ಅಂತ ಹೇಳೋದು. ಅವ್ರ ಅಪ್ಪಂಗೆ ಭಯ ಆಗ್ಬಿಡುತ್ತೆ, ಮಾಮಿ ಯಾಕೆ ಬಂದು ತಿಂತಾರೆ, ಸುಳ್ಳು ಹೇಳ್ಬಾರ್ದು ಸೌಮ್ಯ, ಏನಾಯ್ತು ಕರೆಕ್ಟಾಗಿ ಹೇಳು ಅಂತ ಕೇಳ್ತಾರೆ. ಇಲ್ಲ ಅಪ್ಪ ಮಾಮಿ ತಿಂದ್ರು ಅಂತ ಹೇಳಿ. ಆಮೇಲೆ ಅವರಪ್ಪ, ನಾನು ಇಷ್ಟು ದಿನದಿಂದ ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀನಿ, ಒಂದಿನಾನು ಮಾಮಿ ಬಂದು ನಾನಿಟ್ಟು ಪ್ರಸಾದ ತಿಂದಿಲ್ಲ, ನಾನಿಟ್ಟು ಪ್ರಸಾದ ಮಾಮಿ ಒಂದಿನಾನು ತಿಂದಿಲ್ಲ, ಅದೆಂಗೆ ನೀನಿಟ್ಟು ಪ್ರಸಾದ ಮಾಮಿ ತಿಂದ್ರು ಅಂತ ಕೇಳ್ತಾರೆ.
ಒಳ್ಳೆ ಕೆಲಸ.
ಅದೆಲ್ಲ ಗೊತ್ತಿಲ್ಲ, ಮಾಮಿ ತಿಂದ್ರು, ದೇವ್ರು ಬಂದು ಊಟ ಪ್ರಸಾದ ತಿನ್ಕೊಂಡು ಹೋದ್ರು. ಹೌದಾ, ಸರಿ, ಹಾಗಿದ್ರೆ ಸರಿ, ನಾಳೆ ನಾನು ಕೂಡ ಬರ್ತೀನಿ, ನಾಳೆ ನಾನೂ ಬರ್ತೀನಿ, ನೀನೂ ಬಾ ಜೊತೆನಲ್ಲಿ, ಪ್ರಸಾದ ಮಾಡಿಕೊಂಡು ಹೋಗಿ ದೇವ್ರಿಗೆ ಕೊಡೋಣ.
ಯಾಕಂದ್ರೆ ಮಾಮಿ ಅವಾಗ ಖಾಲಿ ಆಗಲ್ಲ.
ಇವಳೇನು ಮಾಡ್ತಾಳೆ ಅಂದರೆ ಹೋಗ್ಬಿಟ್ಟು, ಸರಿ ಆಯಿತು ನಾಳೆ ಹೋಗೋಣ, ನಮ್ಮ ಮಾಮಿ ಬಂದು ತಿಂತಾರೆ ನೋಡು ಅಂತ. ಆಮೇಲೆ ಅವ್ರ ಅಪ್ಪ ಅಮ್ಮ ಮತ್ತೆ ಅವ್ರ ರಾಜು ಮತ್ತು ಸೌಮ್ಯ ಇಬ್ಬರು ಹೋಗ್ತಾರೆ ದೇವಸ್ಥಾನಕ್ಕೆ.
ಮತ್ತೇನ್ ಮಾಡ್ತಾರೆ ಬರೀಗ?
ಮಾಮೂಲಿಯಾಗಿ ಎಲ್ಲ ಅಭಿಷೇಕ ಪೂಜೆ ಎಲ್ಲ ಮಾಡ್ತಾರೆ ಅವರಪ್ಪ. ಆಮೇಲೆ ಸೌಮ್ಯಂಗೆ ಹೇಳ್ತಾರೆ, ಕರಿ ಮಾಮಿನ ಇವಾಗ ತಿನ್ನೋದಕ್ಕೆ ಅಂತ. ಅವಳಿಗೆ ಭಯ ಶುರು ಆಗುತ್ತೆ, ಕರಿ ಎಲ್ಲಿ ಮಾಮಿ ಬಂದು ತಿನ್ಬೇಕಲ್ವಾ ಅಂತ. ಅವಳು ದೇವ್ರೇ ಬಾ ತಿನ್ನು ತಿನ್ನು ಅಂತ.
ಅಮ್ಮ.
ದೇವ್ರು ಎಲ್ಲಿಂದ ಬರ್ತಾರೆ, ಬರಲ್ಲ, ಏನ್ ಮಾಡಿದ್ರು ದೇವ್ರು ಬರಲ್ಲ. ಆವಾಗ ಅವ್ರು ಹೇಳ್ತಾರೆ ಅವರಪ್ಪ, ಏನಾಯ್ತು ಕೂಸು, ಏನಾಯ್ತು, ಯಾಕೆ ಈ ಥರ ಹೇಳ್ತಿದ್ಯಾ ಅಂತಂದ್ರೆ, ಓ ಅಂತ ಅಳಕ್ ಶುರು ಮಾಡ್ಬಿಡ್ತಾಳೆ. ಯಾರು?
ಸೌಮ್ಯ.
ಸೌಮ್ಯ ಜೋರಾಗಿ ಅಳ್ತಾ ಇದ್ದಾಳೆ. ಏನಕ್ಕೆ ಅಂದ್ರೆ ಉತ್ತರ ಇಲ್ಲ ಅವಳ ಹತ್ರ. ಆಮೇಲೆ ಅವರಪ್ಪ ಸಮಾಧಾನ ಮಾಡ್ತಾರೆ, ಹತ್ರ ಕರೆದು, ಪಾಪು ಏನಾಯ್ತು ಹೇಳು, ಏನಕ್ಕೆ ಹೀಗೆ ಹೇಳ್ದಿ ಅಂತಂದ್ರೆ, ಅಪ್ಪ ನಾನು ನಿನ್ನೆ ಮಾಮಿಗೆ ಪೂಜೆ ಮಾಡ್ಬೇಕಾದ್ರೆ ಪ್ರಸಾದ ಎಲ್ಲ ಕೆಳಗಡೆ ಬಿದ್ದೋಯ್ತು.
ನಿಜವಾಗ್ಲೂ ಬಿದ್ದೈತಾ?
ನಿಜವಾಗ್ಲೂ ಬಿದ್ದೋಗಿರುತ್ತೆ ಪಾಪ. ಅವಳೇನೋ ತೆಗಿಯಕ್ಕೆ ಹೋಗ್ತಾಳೆ, ಮಾಮಿಗೆ ಪ್ರಸಾದ ಮಾಡಿ ತಗೊಂಬರ್ಬೇಕಲ್ಲ, ಹೊರಗಡೆ ತಗೊಂಬರ್ಬೇಕಾದ್ರೆ ಪ್ರಸಾದ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ಏನಾಗುತ್ತೆ, ಪ್ರಸಾದ ಎಲ್ಲ ಕೆಳಗಡೆ ಬಿದ್ದು ಚೆಲ್ಲೋಗುತ್ತೆ.
ಆಮೇಲೆ ಏನಂದ್ರು?
ಅದನ್ನ ತಗೊಳಕ್ಕಾಗಲ್ವಲ್ಲ ಕೆಳಗಡೆ ಬಿದ್ದೋದ್ರೆ.
ರಾಜು ಏನಂದ್ರು?
ಪೂರ್ತಿ ಕೇಳಿಸ್ಕೊ, ಅದನ್ನ ತಗೊಳಕ್ಕಾಗುತ್ತಾ?
ಆಗಲ್ಲ.
ಕೆಳಗಡೆ ಬಿದ್ದೋದ್ರೆ ಮಣ್ಣೆಲ್ಲ ಆಗಿರುತ್ತೆ, ಅದನ್ನ ನಾವು ಯಾರಿಗೂ ಕೊಡೋಕ್ಕೂ ಆಗಲ್ಲ. ಅದಕ್ಕೆ ಆ ಮಗು ಏನಂದ್ರೆ ಅಪ್ಪ ಎಲ್ಲಿ ಹೊಡೆದು ಬಿಡ್ತಾರೋ ಅಂತ ಭಯಕ್ಕೆ ಸುಳ್ಳು ಹೇಳ್ತಾಳೆ, ಏನಂತ, ಮಾಮಿ ತಿಂದ್ಬಿಟ್ರು ಅಂತ. ಅದಕ್ಕೆ ಅವರಪ್ಪ ಹೇಳ್ತಾರೆ ಏನಂತ, ಹಾಗೆಲ್ಲ ಸುಳ್ಳು ಹೇಳ್ಬಾರ್ದಮ್ಮ, ನೀನು ನೆನ್ನೆನೇ ಇದನ್ನ ಹೇಳಿದಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಇರ್ತಾ ಇರ್ಲಿಲ್ಲ. ಅಪ್ಪ ಕೈಜಾರ್ ಬಿದ್ದೋಯ್ತಪ್ಪ, ಇನ್ಮೇಲೆ ಹಿಂಗೆ ಮಾಡಲ್ಲ, ತಪ್ಪಾಯ್ತು ಅಂತ ಹೇಳಿದ್ರೆ, ನೀನು ಸುಳ್ಳು ಹೇಳಿದ್ದಕ್ಕೆ ಇವಾಗ ನೋಡಿ ಎಷ್ಟೆಲ್ಲ ರಾಮಾಯಣ ಆಯಿತು.
ನೀನು ಭಯಪಟ್ಟು ನೆನ್ನೆ ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ, ಹೆದರ್ಕೊಂಡು.
ನಿದ್ದೆ ಮಾಡಿಲ್ಲ.
ಭಯ ಬಿದ್ದರೆ ಇನ್ನೇನೋ ಒಂದು ಆಗುತ್ತಲ್ವ ನಾಳೆ. ಈಗ ಸುಳ್ಳು ಹೇಳಿದ್ರೆ ನಾಳೆ ಅಪ್ಪಂಗೆ ಉತ್ತರ ಕೊಡಬೇಕಲ್ಲ ಅವಳು. ಇಲ್ಲದೆ ಇರೋ ಮಾಮಿನ ಎಲ್ಲಿಂದ ತಂದು ತಿನ್ನಿಸ್ತಾಳೆ? ಅದಕ್ಕೆ ಅಪ್ಪ ಹೇಳ್ತಾರೆ, ಹಾಗೆಲ್ಲ ಏನು ಮಾಡಬಾರ್ದು, ಸುಳ್ಳು ಹೇಳಬಾರ್ದು.
ಹೇಳಬಾರದು.
ಸುಳ್ಳು ಹೇಳಿದ್ರೆ ಆಮೇಲೆ ಅದನ್ನ ನಾವು ಪ್ರೂವ್ ಮಾಡೋಕ್ಕಾಗಲ್ಲ. ಏನಾಗಲ್ಲ ಪ್ರೂವ್ ಮಾಡೋಕ್ಕೆ ಅಂದರೆ ಈಗ ದೇವ್ರನ್ನ ಕರ್ಸೋಕ್ಕಾಗತ್ತಾ?
ಆಗಲ್ಲ.
ಹಾಗೆ ಸುಳ್ಳು ಹೇಳೋದಕ್ಕೆ ಹೋಗ್ಬಾರ್ದು. ಈ ಕತೆ ಏನರ್ಥ ಆಯ್ತು ನಿಂಗೆ? ಮಕ್ಕಳು ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿದ್ರೆ ತೊಂದರೆ ಆಗತ್ತೆ.
ಇಷ್ಟನಾ? ಇಷ್ಟನಾ?
ಚೆನ್ನಾಗಿಲ್ವ ಕತೆ?
ಇಷ್ಟೇನಾ ಕತೆ?
ಹ್ಞೂ, ಇಷ್ಟೇ. ಚೆನ್ನಾಗಿಲ್ವಾ?
ಅಲ್ಲ, ಚೆನ್ನಾಗಿದೆ. ಇಷ್ಟೇನಾ?
ಹ್ಞೂ, ಸರಿ, ಗುಡ್ ನೈಟ್.
ಚಿಕ್ಕದು ಫುಲ್. ಚಿಕ್ಕದು.